ಯಾವುದೇ ಹೆಣ್ಣುಮಗಳ ಮೇಲೆ ಯಾವುದೇ ಥರ ದೌರ್ಜನ್ಯ ಆದ್ರೂ ಅದು ದೌರ್ಜನ್ಯನೇ. ಬಟ್ ಈ ಒಂದು ವಿಚಾರವಾಗಿ ನಾನು ಹುಬ್ಳಿ ಧಾರವಾಡ ಪೊಲೀಸ್ ಇಲಾಖೆಯವ್ರ ಜೊತೆ ನಾನು ಮಾತಾಡಿದಾಗ ಅವ್ರು ಏನು ಹೇಳಿದ್ರು ಅಂತಂದರೆ, ಈ ಹೆಣ್ಣುಮಗಳ ಮೇಲೆ ಮುನ್ನೂರ ಏಳು ತ್ರೀ not seven ಸೆಕ್ಷನ್ದು ಒಂದು ಕೇಸ್ ಆಗಿರುತ್ತೆ. ಅದಕ್ಕೋಸ್ಕರ ಆ ಹೆಣ್ಣುಮಗಳನ್ನು ಅರೆಸ್ಟ್ ಮಾಡಲಿಕ್ಕೆ ಹೋಗ್ತಾರೆ. ಹೋದಾಗಲೂ ಅಷ್ಟೇ ಆರರಿಂದ ಏಳು ಜನ ಮಹಿಳಾ ಪೇದಿಗಳೇ ಇರ್ತಾರೆ. ಅವಳು ಅಲ್ಲಿಂದನೇ ಗಲಾಟೆ ಮಾಡ್ತಿರ್ತಾಳೆ. ಆದರೂ ಅವಳನ್ನ ಕರ್ಕೊಂಡು ಪೊಲೀಸ್ ವ್ಯಾನಲ್ಲಿ ಕೂರಿಸ್ಕೊಂಡು ಕರ್ಕೊಂಬರ್ತಾರೆ. ಆ ಪೊಲೀಸ್ ವ್ಯಾನಲ್ಲಿ ತಾಯಿ ಮತ್ತು ತಮ್ಮ ಇಬ್ಬರೂ ಇರ್ತಾರೆ. ಸೊ ಆ ಹೆಣ್ಣು ಮಗಳೇ ತಾನಾಗಿ ತಾನೇ ಬಟ್ಟೆಗಳನ್ನು ತೆಗೆದು ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಸೊ ಆಮೇಲೆ ಅವ್ರ ತಮ್ಮನೇ ಅದನ್ನು ವಿಡಿಯೋ ಮಾಡ್ಕೊಳ್ತಾನೆ. ಈ ವಿಡಿಯೋ ಅವ್ರ ತಮ್ಮನೇ ವೈರಲ್ ಮಾಡ್ತಾನೆ. ಮತ್ತು ಅಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ ಪೊಲೀಸವರು, ಮತ್ತು ಅವಳು ತುಂಬ ಗಲಾಟೆ ಮಾಡಬೇಕಾದ್ರೆ ಅಲ್ಲಿಂದ ಒಬ್ಬ ಪೊಲೀಸ್ ಸಿಬ್ಬಂದಿ ಏನು ಕರ್ಕೊಂಬರ್ಲಿಕ್ಕೆ ಹೋದಾಗ ಒಬ್ಬ ಪೊಲೀಸ್ ಸಿಬ್ಬಂದಿನೂ ಹೋಗಿರ್ತಾನೆ, ಒಬ್ಬ ಪುರುಷ ಸಿಬ್ಬಂದಿ. ಅವನು ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ, but it was not possible. ಅಲ್ಲಿ ಆ ವಿಡಿಯೋದಲ್ಲಿ ಕಾಣುತ್ತೆ ಅವ್ರಿಗೆ ಆಗೋದಿಲ್ಲ. ಆದರೆ ನಾವು ಈಗ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾಳೆ ಆ ಹೆಣ್ಮಗಳು. ಸೊ ಹಾಗಾಗಿ ಅವಳ ಮೇಲೆ ಆಗಿ ಮತ್ತು ಅದನ್ನು ಅಕಸ್ಮಾತ್ ಜುಡಿಷಿಯಲ್ ಪೊಲೀಸ್ ಅವ್ರು ಮಾಡಿದರೆ ಅವಳಲ್ಲಿ ಜಡ್ಜ್ ಮುಂದೆ ಹೇಳ್ಬೋದಿತ್ತು. ಆದರೆ ಅವಳು ಅದನ್ನು ಯಾವುದೂ ಹೇಳಿಲ್ಲ. ಅವಳ ಮೇಲೆ ಏನು ಬೇರೆಯವರು ಆರೋಪ ಮಾಡಿದ್ದಾರೆ ಅದ್ರ ಮೇಲೆ ತ್ರೀ not seven ಆಗಿತ್ತು. ಅದರಿಂದ ಅವಳು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇವತ್ತಿದ್ದಾಳೆ. ಪೊಲೀಸ್ ಅವರ ಮಾಹಿತಿ ಇದು, ಅವ್ರು ಮಾಡಿಲ್ಲ, ತನ್ನಷ್ಟಕ್ಕೆ ತಾನೇ ಮಾಡಿಕೊಂಡು ಅದನ್ನು ಗಲಾಟೆ ಮಾಡಿಕೊಂಡು ಅದು ಬೇರೆ ಥರ ಪಿಕ್ಚರೈಸ್ ಮಾಡೋಂಗೆ ತನ್ನ ತಮ್ಮನೇ ಸ್ವಂತ ತಮ್ಮನೇ ವಿಡಿಯೋ ಮಾಡಿ ವೈರಲ್ ಮಾಡಿರೋದು. ಆ ವಿಡಿಯೋದಲ್ಲೂ ಪೊಲೀಸ್ ಅವರು ಅವಳು ಬಟ್ಟೆ ತೆಗೆಯೋದು ಎಲ್ಲೂ ಇಲ್ಲ. ಹಾಗಾಗಿ ಸತ್ಯ ಗೊತ್ತಿಲ್ಲದೆ ಪೊಲೀಸ್ ಅವ್ರನ್ನ ಹೇಳೋದು, ಪೊಲೀಸ್ ಅವ್ರ ಮೇಲೆ ಹೇಳೋದು ತಪ್ಪಾಗುತ್ತೆ. ಆದರೂ ನಾನು ಎಸ್ ಪಿ ಅವ್ರಿಗೆ ಪತ್ರವನ್ನು ಬರೆದಿದ್ದೇನೆ. ಇದು ಅಕಸ್ಮಾತು ಅಕಸ್ಮಾತು ಏನಾದರೂ ಪೊಲೀಸ್ ಅವರೇ ಮಾಡಿದರೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು, ಮುಲಾಜೆ ಇಲ್ಲದೆ ಯಾರಾದರೂ ಆಗಿರಲಿ. ಹಾಗೆ ಹೇಳಿ ಕರೆಕ್ಟ್ ತನಿಖೆ ಮಾಡಿ ನಮಗೆ ವರದಿಯನ್ನು ಕೊಡಲಿಕ್ಕೆ ನಾನು ಹೇಳಿದ್ದೇನೆ. ಅದು ಏನು ಕಾನೂನು ಪ್ರಕಾರ ಕ್ರಮ ಆಗಬೇಕು, ಅದು ಅವಳ ಮೇಲೆ ಅದೂ ಆಗತ್ತೆ. ಬಟ್ ಆದರೆ ಅವಳು ಜುಡಿಷಿಯಲ್ ಕಸ್ಟಡಿಲಿ ಅದೇನು ಹೇಳಿಲ್ಲ. That is what ನನಗೆ ಪೊಲೀಸವ್ರು ಕನ್ವೆ ಮಾಡಿದ್ದು. ಅವಳು ಕಸ್ಟಡಿಯಲ್ಲಿ ಇದ್ದಾಳಲ್ಲ, ಅವಳು ಅದನ್ನು ಯಾವುದೂ ಹೇಳಿಲ್ಲ. ಹಾಗೆ ಈ ವಿಡಿಯೋ ವೈರಲ್ ಆಗಿರೋದ್ರಿಂದ ಅದಕ್ಕೆ ನಾನಾ ಅರ್ಥಗಳನ್ನು ಕೊಟ್ಟು ಈಗ ಆ ಥರ ಪೊಲೀಸ್ ಅವರೇ ಆರೋಪಿಗಳು ಹಾಗೆ ಬಂದಿದೆ ಮೇಡಮ್ ಅಂತ ಅವ್ರು ನಮಗೆ ಹೇಳಿದ್ದಾರೆ. ಅಲ್ಲ, ರಾಜ್ ರಾ ನೋಡಿ, ರಾಜಕೀಯವಾಗಿ ನಾನೇನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. Because ನಾನು ನಾನು ರಾಜ್ ರಾಜಕೀಯ ಹೊರತಾಗಿ ಒಂದು ಹೆಣ್ಣಿನ ಪರ, ನನ್ನ ನಮಗೆ ಮಹಿಳಾ ಆಯೋಗಕ್ಕೆ ಯಾವ ಜೆ ಡಿ ಎಸ್ಸು, ಯಾವ ಬಿ ಜೆ ಪಿ, ಯಾವ ಕಾಂಗ್ರೆಸ್ಸು, ಯಾವ ಪಕ್ಷನೂ ಬರಲ್ಲ, ಯಾವ ಜಾತಿ ಬರಲ್ಲ, ಯಾವ ಧರ್ಮ ಬರಲ್ಲ. ನಮಗೆ ಹೆಣ್ಣು ಅಂದರೆ ಹೆಣ್ಣೆ. ಅವಳ ಮೇಲೆ ಯಾವುದೇ ಥರ ದೌರ್ಜನ್ಯ ಆದರೂ ಒಂದೇ ರೀತಿಯಲ್ಲಿ ನಾವು ಆ್ಯಕ್ಟ್.